ನಮಸ್ಕಾರ ವೀಕ್ಷಕರೇ. ಪುತ್ತೂರಿನ ಜಗದೊಡೆಯನಾಗಿರುವಂತಹ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಜಾತ್ರೋತ್ಸವದ ಸಂಭ್ರಮ ಮನೆ ಮಾಡಿದೆ. ಈ ಒಂದು ಪುತ್ತೂರಿನಲ್ಲಿ ಜಾತ್ರೋತ್ಸವ ನಡೆಯುತ್ತೆ ಅಂತ ಹೇಳಿದಾಗ ಒಂದೊಂದು ವಿಚಾರಗಳು ಒಂದೊಂದು ವಿಶೇಷವಾಗಿರುತ್ತೆ. ಈ ಎಲ್ಲ ವಿಚಾರಗಳಲ್ಲಿ ತುಂಬಾ ಮುಖ್ಯವಾಗಿ ನಮಗೆ ಕಾಣಿಸೋದು ಅಂತ ಹೇಳಿದರೆ ಶ್ರೀದೇವರ ದರ್ಶನ ಬಲಿ, ಹಾಗೆಯೇ ಕ್ಷೇತ್ರದಲ್ಲಿ ನಡೆಯುವಂತಹ ರಥೋತ್ಸವ, ಹಾಗೆಯೇ ಈ ಕ್ಷೇತ್ರದಲ್ಲಿ ನಡೆಯುವಂತಹ ತೆಪ್ಪೋತ್ಸವ. ತೆಪ್ಪೋತ್ಸವದಂದು ಶ್ರೀ ಕ್ಷೇತ್ರದಲ್ಲಿ ಇರುವಂತಹ ಕೆರೆ ಮಿನುಗು ದೀಪಗಳಿಂದ ಅಲಂಕಾರಗೊಂಡು ಅತ್ಯಂತ ಆಕರ್ಷಕವಾಗಿ ಕಾಣಿಸುತ್ತೆ. ಪ್ರತಿಯೊಬ್ಬ ಭಕ್ತರನ್ನ ಕೂಡ ವಿಶೇಷವಾಗಿ ಆಕರ್ಷಿಸುತ್ತೆ. ಆ ದಿನ ಲಕ್ಷಾಂತರ ಭಕ್ತರು ಕ್ಷೇತ್ರಕ್ಕೆ ಬಂದು ತೆಪ್ಪೋತ್ಸವವನ್ನು ಕಣ್ತುಂಬಿಕೊಳ್ತಾರೆ. ಈ ತೆಪ್ಪ ಅಂತ ಹೇಳಿದಾಗ ಈ ತೆಪ್ಪವನ್ನು ಹುಟ್ಟು ಹಾಕುವಂತಹ ವ್ಯಕ್ತಿ ಕೂಡ ತುಂಬ ವಿಶೇಷ ಆಗ್ತಾರೆ. ದೇವರು ತೆಪ್ಪದಲ್ಲಿ ಕೂತು ಪೂಜೆ ಪುನಸ್ಕಾರಗಳನ್ನು ಪಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಈ ತೆಪ್ಪಕ್ಕೆ ಹುಟ್ಟು ಹಾಕುವಂತಹ ಕೆಲಸವನ್ನ ಮಾಡುವಂತಹ ಚಂದ್ರಶೇಖರ್ ರಾವ್ ಅವರಿದ್ದಾರೆ. ಮಾತಾಡ್ಸೋಣ. ನಮಸ್ತೆ ಸರ್. ಜಾತ್ರೋತ್ಸವದ ಸಂಭ್ರಮ ಇದೆ, ಪ್ರತಿ ವರ್ಷ ಕೂಡ ಜಾತ್ರೋತ್ಸವ ಆಗುತ್ತೆ, ಹಾಗೇನೆ ಲಕ್ಷ ದೀಪ ಇದೆ, ಮಹಾಶಿವರಾತ್ರಿ ಇದೆ ಅಂತ ಹೇಳಿದಾಗ ನೀವು ಕ್ಷೇತ್ರಕ್ಕೆ ಬರ್ತೀರಾ, ಹೌದಲ್ವಾ? ನಮಗೆ ಕ್ಷೇತ್ರದಲ್ಲಿ ಕಾಣಸಿಗ್ತೀರಾ. ಈ ಒಂದು ತೆಪ್ಪೋತ್ಸವದ ಬಗ್ಗೆ ಹಾಗೇನೆ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ಉತ್ಸವಗಳ ಸಂದರ್ಭದಲ್ಲಿ ನೀವು ಬರ್ತೀರಾ. ಈ ಒಂದು ತೆಪ್ಪೋತ್ಸವದ ಬಗ್ಗೆ, ತೆಪ್ಪಕ್ಕೆ ಹುಟ್ಟು ಹಾಕುವಂತಹ ಸಂದರ್ಭ, ಆ ಒಂದು ವಿಚಾರಗಳ ಬಗ್ಗೆ ಹೇಳೋದಾದ್ರೆ.
ಇದು ವರ್ಷದಲ್ಲಿ 3 ಸಲ ನಡೆಯುವಂಥ ಉತ್ಸವ ತೆಪ್ಪೋತ್ಸವ ಅಂತಂದರೆ. ಬೇರೆ ಯಾವುದೇ ದಿನಗಳಲ್ಲಿ ನಡೆಯುವುದಿಲ್ಲ, ವಿಶೇಷವಾಗಿ ನಡೆಯುವಂಥದ್ದು. ಹಾಗೆಯೇ ದೇವರು ಉತ್ಸವ ಆದ ನಂತರ, ರಥೋತ್ಸವ ಆದ ನಂತರ ಇಲ್ಲಿ ಬಂದು ಉತ್ಸವ ಆಗೋದು ತೆಪ್ಪೋತ್ಸವ ಅಂತೇಳಿ. ಕೆರೆಯಲ್ಲಿ 3 ಸುತ್ತು ಬಂದು ಮತ್ತೆ ಆಗೋದು.
ಎಷ್ಟು ವರ್ಷಗಳಿಂದ ನೀವು?
ನಾನು ಸುಮಾರು ಒಂದು 28 ವರ್ಷದಿಂದ ಮಾಡ್ತಾ ಇದ್ದೇನೆ. ನಾನು ಉಡುಪಿಯಲ್ಲಿರೋದು. ಇದೇ ವಿಶೇಷ ಸಂದರ್ಭದಲ್ಲಿ ಮಾತ್ರ ಬರೋದು.
ನೀವು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಮಾತ್ರ ಬರ್ತಾ ಇರೋದಲ್ಲ, ಬೇರೆ?
ಇಲ್ಲ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಮಾತ್ರ, ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ.
ಇಲ್ಲ. ಹಾಗೆಯೇ ನೀವು ತೆಪ್ಪೋತ್ಸವದ ಜೊತೆಗೆ ದೇವರು ಹೋಗುವಂಥ ಸಂದರ್ಭದಲ್ಲಿ ದೀಪವನ್ನು ಹಿಡ್ಕೊ, ಅದರ ಬಗ್ಗೆ ಹೇಳೋದು.
ದೀಪವನ್ನು ಹಿಡಿಯೋದು ಅದೇ ನಮ್ಮ ತಂದೆಯವರು ಹಿಡಿತಾ ಇದ್ರು, ಅದರ ನಂತರ ನಾನು ಮಾಡ್ತಾ ಇದ್ದೇನೆ.
ವಂಶ ಪಾರಂಪರ್ಯವಾಗಿ?
ವಂಶ ಪಾರಂಪರ್ಯ ಏನಿಲ್ಲ, ತಂದೆಯವರು ಮಾಡ್ತಾಯಿದ್ರು, ಅದರ ನಂತರ ನಾನು ಮಾಡ್ತಾ ಇದ್ದೇನೆ ಅಷ್ಟೇ.
ಸರ್, ಎಷ್ಟೊಂದು ವರ್ಷಗಳಿಂದ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು, ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ?
ಮಹಾಲಿಂಗೇಶ್ವರ ಅದೇ ಭಕ್ತಿಯಲ್ಲಿ ಬಂದವರಿಗೆ ಮಹಾಲಿಂಗೇಶ್ವರ ಯಾವುದೇ ಕಾರಣಕ್ಕೂ ತೊಂದರೆ ಮಾಡೋದಿಲ್ಲ. ಮತ್ತು ಅವರು ನಂಬಿ ಬಂದವರಿಗೆ ಯಾವ ತೊಂದರೆ ಬರದಾಗೆ ಅಭಯ ನೀಡ್ತಾರೆ ಅವರು. ನಾವು ಅದೇ ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೇವೆ. ನಮಗೆ ಯಾವ ತೊಂದರೆ ಬಂದರೂ ಕೂಡ ನಾವು ಫಸ್ಟಿಗೆ ನೆನೆಸ್ಕೊಳ್ಳುವಂಥ ಮಹಾಲಿಂಗೇಶ್ವರನನ್ನು.
ಅಷ್ಟೆ.
ಓಕೆ ಸರ್, ನಿಮಗೆ ಕೂಡ ಮಹಾಲಿಂಗೇಶ್ವರ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಆಶಿಸ್ತೇವೆ. ವೀಕ್ಷಕರೇ, ಚಂದ್ರಶೇಖರ್ ಅವರು ಹೇಳಿದಂಥ ಮಾತುಗಳನ್ನು ಕೇಳಿದ್ರಲ್ಲ, ಇವರು ಪ್ರತಿ ವರ್ಷ ಕೂಡ ಜಾತ್ರೋತ್ಸವದ ಸಂದರ್ಭದಲ್ಲಿ ಇಲ್ಲಿಗೆ ಬರ್ತಾರೆ, ಮಹಾಶಿವರಾತ್ರಿಯ ದಿನ ಬರ್ತಾರೆ, ಲಕ್ಷ ದೀಪೋತ್ಸವದ ದಿನ ಬರ್ತಾರೆ, ಇಲ್ಲಿ ಕೆರೆಯಲ್ಲಿ ನಡೆಯುವಂತಹ ತೆಪ್ಪೋತ್ಸವದಲ್ಲಿ ಭಾಗಿಯಾಗ್ತಾರೆ. ಅದರ ಜೊತೆಗೆ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಸಂದರ್ಭದಲ್ಲಿ ದೇವರ ದೀಪ ಹಿಡಿಯುವಂಥ ಕೆಲಸವನ್ನ ಕೂಡ ಇವರು ಮಾಡ್ತಾ ಇರುವಂಥದ್ದು. ಹಾಗೇನೆ ಈ ಒಂದು ಜಾತ್ರೋತ್ಸವದ ಸಂದರ್ಭದಲ್ಲಿ ನಾನು ಇದಕ್ಕಿಂತ ಮುಂಚೆನೇ ಹೇಳಿದೆ, ಹಲವಾರು ವಿಶೇಷಗಳು ಇದೆ ಅಂತ. ಇನ್ನಷ್ಟು ವ್ಯಕ್ತಿಗಳ ಜೊತೆ ಮಾತಾಡುವಂಥ ಪ್ರಯತ್ನವನ್ನ ಮಾಡೋಣ ಬನ್ನಿ. ವೀಕ್ಷಕರೇ, ಹತ್ತೂರಿನ ಒಡೆಯನಾಗಿರುವಂತಹ ಮಹಾಲಿಂಗೇಶ್ವರ ದೇವರ ಉತ್ಸವದ ಸಂದರ್ಭದಲ್ಲಿ ಕಟ್ಟಿಗೆಯ ಚಾಮರವನ್ನು ಹಿಡಿಯುವಂತಹ ವ್ಯಕ್ತಿಯೊಬ್ಬರಿದ್ದಾರೆ. ಇವರ ಹೆಸರು ಅಶೋಕ್ ಭಟ್ ಅಂತ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್. ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಸುಸಂದರ್ಭದಲ್ಲಿ ನಾವಿರುವಂಥದ್ದು, ನೀವು ಪ್ರತಿ ವರ್ಷ ಕೂಡ ಕಟ್ಟಿಗೆಯ ಚಾಮರವನ್ನು ಹಿಡ್ಕೊಂಡು ಬಂದಿರುವಂಥದ್ದು, ಈ ಒಂದು ವಿಚಾರದ ಬಗ್ಗೆ ಹೇಳೋದು.
ನಾವೊಂದು 30-35 ವರ್ಷದಿಂದ ಎಲ್ಲೇ ಇದ್ದರೂ ನಾವು ಇಲ್ಲಿಗೆ ಬರ್ತೀವಿ ಜಾತ್ರೆಗೆ. ಒಂದು 10 ದಿನ ಇಲ್ಲಿ ಸೇವೆ ಮಾಡಿ ಹೋಗ್ತೀವಿ. ಒಂದು ಮಾಮೂಲಿ ಚಾಮರ ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಉತ್ಸವ ಇದ್ದರೆ ಬೆಳಿಗ್ಗೆ ಮಾಡ್ತೀವಿ, ಸಾಯಂಕಾಲ ಸಾಯಂಕಾಲ ಒಂದು ಚಾಮರ ಸೇವೆ ಮಾಡ್ತೀವಿ.
ಓಕೆ, ಇದು ಮಹಾಲಿಂಗೇಶ್ವರ ದೇವರ ಬಗ್ಗೆ, ಜಾತ್ರೋತ್ಸವದ ಬಗ್ಗೆ ಹೇಳೋದಾದ್ರೆ?
ಜಾತ್ರೋತ್ಸವ ಅಂದರೆ ಇಲ್ಲಿ ಥರ ಆಗುವಂಥ ಜಾತ್ರೆ ಎಲ್ಲಿಯೂ ಇಲ್ಲ ಹೇಳೋ ಪ್ರಕಾರ. ಇಲ್ಲಿ ಎಲ್ಲ ಕಡೆಯಿಂದ ಎಲ್ಲ ಊರಿಂದ ಜನ ಬರ್ತಾರೆ, ಬಂದು ಸೇರ್ತಾರೆ. ಎಲ್ಲೇ ಹೋಗಿದ್ರು, ಊರಿಂದ ಹೊರಗೆ ಹೋಗಿದ್ರು ಆ ಜಾತ್ರೆ ಟೈಮಕ್ಕೆ ಬಂದು ಬಂದು ಬರ್ತಾರೆ. ಹಾಗಿರುವಾಗ ನಾವು ಇಲ್ಲಿ ಹೇಳುವಂಥದ್ದೇನಿಲ್ಲ, ಎಲ್ಲ ಅವನ ಮೇಲೆ ಬಿಟ್ಟಿದ್ದು, ನಾವೇನೇ ಹೇಳಲಿಕ್ಕಿಲ್ಲ. ಅವನು ಕರೆಸ್ಕೋತಾನೆ ಜನಗಳನ್ನು. ಹಾಗಿರುವಾಗ ನಾವು ಹೇಳುವಂಥದ್ದು ಏನೂ ಇಲ್ಲ. ನಾವು ಎಲ್ಲೇ ಇದ್ದರೂ ಇಲ್ಲಿಗೆ ಬರ್ತೀವಿ ಜಾತ್ರೆ ಟೈಮಿಗೆ. 10 ದಿನ ಇಲ್ಲೇ ಇರ್ತೀವಿ, ಇಲ್ಲೇ ಇದ್ದು ಸೇವೆ ಮಾಡಿ ಹೋಗ್ತೀವಿ.
ಸರ್, ಇದು ಕಟ್ಟಿಗೆ ಚಾಮರ ಹಿಡಿಯೋದಿಕ್ಕೆ ಎರಡು ಇದರಲ್ಲಿ ಆಗುತ್ತೆ, ಬೆಳಿಗ್ಗೆ ಮತ್ತು ಸಂಜೆ ಆಗುವಂಥದ್ದಲ್ಲ, ಅದನ್ನು ಯಾವ ರೀತಿಯಾಗಿ ನೀವು ಇದು ಮಾಡ್ತೀರಾ?
ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಉತ್ಸವ ಇದ್ದಾಗ, ಬೆಳಿಗ್ಗೆ ಈಗ ನಾಳೆ ಬಿಸು ಟೈಮು, ಆವಾಗ ಬೆಳಿಗ್ಗೆನೂ ಇರುತ್ತೆ, ಬೆಳಿಗ್ಗೆ ಒಂದು ಸಹ ಉತ್ಸವ ಇರುತ್ತೆ, ಸಾಯಂಕಾಲನೇ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತು ಪೇಟೆ ಸವಾರಿ ಮಾಮೂಲಿ ಅದು ನಡೀತಾ ಇರುತ್ತೆ. ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಒಂದು 30 ವರ್ಷದಿಂದ ಮಾಡ್ತಾಯಿದ್ವಿ, 30-35 ವರ್ಷದಿಂದ.
ಹ್ಮ್
ಅಣ್ಣ ಇಲ್ಲೇ ಇರ್ತಾನೆ, ನಾನು ಬೆಂಗಳೂರಲ್ಲಿದ್ದೀನಿ.
ಹ್ಮ್ ಬೆಂಗಳೂರಲ್ಲಿದ್ದು ಈ ಟೈಮ್ಗೆ ಆಗ ಬರ್ತೀರಾ ಇಲ್ಲಿ?
ಈ ಟೈಮಿಗೆ ಬರ್ತೀನಿ, ಈ ಟೈಮಿಗೆ ಬರ್ತೀನಿ, ಬಂದು ಸೇವೆ ಮಾಡ್ತೀವಿ ನಾವು ಅಷ್ಟೇ.
ಹಾಂ, ಓಕೆ. ಹ್ಮ್ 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 ವೃತ್ತಿಯಲ್ಲಿ ಏನು ಮಾಡ್ಕೊಂಡಿರೋದು?
ನಾನು ಬೆಂಗಳೂರು ಪೇಜಾವರ ಸ್ವಾಮಿ ವಿದ್ಯಾಪೀಠದಲ್ಲಿ ಕೆಲಸ.
ಹ್ಮ್ ಇರುವಂಥದ್ದು ಬಗ್ಗೆ ಹೇಳೋದಾದ್ರೆ.
13ನೇ ವರ್ಷದಿಂದ ಹಿಡಿತಾ ಇದ್ದೆ.
ಹ್ಮ್
ದೇವರ ದಯೆಯಿಂದ ಇಷ್ಟವರೆಗೆ ಏನು ನಮಗೆ ಕೆಲಸ ಅಲ್ಲಿ ತೊಂದರೆ ಆಗಲಿಲ್ಲ.
ಹ್ಮ್
ಮಹಾಲಿಂಗೇಶ್ವರನ ದಯೆಯಲ್ಲಿ ಕೈ ಕಾಲು ಸರಿ ಇಲ್ಲ ಇದ್ದರೂ ಕೆಲಸ ಮಾಡಲಿಕ್ಕೆ ಅವಕಾಶ ಉಂಟು ದೇವರ ಅನುಗ್ರಹದಿಂದ.
ಹ್ಮ್ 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 ಕಟ್ಟಿಗೆಯ ಚಾಮರ ಹಿಡಿಯುವಂಥ ಕೆಲಸ ನಿಮಗೆ ಸಿಕ್ಕಿದ್ದು ಹೇಗೆ?
ಸಿಕ್ಕಿದೆ ಅಂತೇಳಿದ್ರೆ DK ಬರ ಕಾಲದಲ್ಲಿ ಇಲ್ಲಿ ಯಾರು ಇಲ್ಲ ಅಂತ ಆಗುವಾಗ ನಾವು ಮಕ್ಕಳಾಗಿದ್ದೆ, 13 ವರ್ಷ.
ಹ್ಮ್ ಹ್ಮ್
ತೊಂದರೆ ಇಲ್ಲ ಬನ್ನಿ ಮಕ್ಕಳು ಹಿಡೀರಿ ಅಂತೇಳಿ ನಮ್ಮನ್ನು ಕರೆಸಿದರು.
ಹ್ಮ್
ನಾವು ಇಲ್ಲೇ ಅಲ್ಲಿ ದೇವಸ್ಥಾನದ ಸ್ಥಳದಲ್ಲೇ ಇರೋದು.
ಹ್ಮ್
ಹಾಗೆ ನಾವು ಅಣ್ಣ ತಮ್ಮಂದಿರು 3 ಜನ ಸಹ ಒಂದಾಗಿ ಕೊಡೆ ಕಟ್ಟಿಗೆ ಚಾಮರಕ್ಕೆ ಒಟ್ಟಿಗೆ 3 ಜನ ಸಹ ಅಣ್ಣ ತಮ್ಮಂದಿರು ಆ ಟೈಮಲ್ಲಿ DK ಬರ ಕಾಲದಲ್ಲಿ ಬಂದದ್ದು.
ಹ್ಮ್ ಉತ್ಸವ ಅಂದ್ರೆ ಎಷ್ಟು ದಿನ ಹಿಡಿಲಿಕ್ಕಿರ್ತದೆ? ಎಷ್ಟು ಸಂದರ್ಭ?
ಅದು 12 ದಿನ ವರ್ಷ.
ಬೆಳಿಗ್ಗೆ ಬೆಳಿಗ್ಗೆ ಮತ್ತು
ಹೌದು, ಅಂದರೆ ಡೈಲಿ ಉಂಟು ಉತ್ಸವಕ್ಕೆ. ವಿಶ್ವ ಸಂಕ್ರಮಣ ಮತ್ತು ದರ್ಶನ ಬಲಿಗೆ 2 ದಿನ ಬೆಳಗಿನ ಉತ್ಸವಕ್ಕೆ ಉಂಟು. ಮತ್ತು ಲಕ್ಷದೀಪ, ಶಿವರಾತ್ರಿ, ಪೂಕಾರೆ 3 ದಿನ ಸಹ ಆ ಉತ್ಸವಾದಿಗಳಿಗೆ ಟೋಟಲ್ 15 ಉತ್ಸವಗಳಲ್ಲಿ ನಮಗೆ ಕಟ್ಟಿಗೆ ಚಾಮರ ಕೊಟ್ಟಲಿ ಇಡಲಿಕ್ಕೆ ಅವಕಾಶ ಇರ್ತದೆ.
ಇಂತಹ ಒಂದು ಪುಣ್ಯದ ಕೆಲಸ ತುಂಬಾ ಜನರಿಗೆ ಸಿಗೋದಿಲ್ಲ ಸರ್. ನಿಮ್ಗೆ ಎಷ್ಟು ತೃಪ್ತಿ ಇದೆ, ಎಷ್ಟು ಖುಷಿ?
ನನಗೆ ತೃಪ್ತಿಯಿಂದ ಇಲ್ಲದೆ ಕಂಡೋಟೆ ಮಹಾಲಿಂಗೇಶ್ವರನ ಅದು ಆ ಕೆಲಸದಲ್ಲಿ ನನಗೆ ಎಂತ ಗೊತ್ತಿಲ್ಲ, ಒಂದು ಅನುಭವವೇ ಬೇರೆ ಮಹಾಲಿಂಗೇಶ್ವರನ ದಯದಿಂದ. ಆ ಕೆಲಸದಲ್ಲಿ ಭಾರಿ ತೃಪ್ತಿ ಉಂಟು ನನಗೆ. ಹಾಂ, ಖಂಡಿತ.
ಏನೇ ಕೆಲಸ ಇದ್ರೂ ಕೂಡ ಈ ಒಂದು ಸಂದರ್ಭ
ಸೊ ಈ ಕೆಲಸಕ್ಕೆ ನಾನು ಎಲ್ಲಿದ್ದರೂ ಹಾಜರಾಗ್ತೇನೆ ಈ ಕೆಲಸಕ್ಕೆ, ಹೌದು.
ಓಕೆ ಸರ್, ಮಹಾಲಿಂಗೇಶ್ವರ ದೇವರು ಇನ್ನಷ್ಟು ಒಳ್ಳೇದು ಮಾಡಲಿ ನಿಮಗೆ ಅಂತ ಆಶಿಸ್ತೀವಿ ಸರ್. Thank you. ಇದರ ಒಂದು ಅನುಭವದ ಬಗ್ಗೆ ಹೇಳಿ.
ಅಂದರೆ ನಾವು ಸಣ್ಣ ಒಂದು ನಮ್ಮ 30-40 ವರ್ಷ ಮಾಡ್ತಿದ್ದೇವೆ. ನಮ್ಮ ಶುರು ಸ್ಟಾರ್ಟಿಂಗ್ ಬಂದದ್ದು ಹಸಿರು ಕೊಡೆ ಮಾತ್ರ. ಆಮೇಲೆ ನಮ್ಮದು ತಂತಿಯ ಮುಖಾಂತರ ಬಂದದ್ದು, ಕ್ಷಮಿಸಿ ನಾಸಿಕ್ ಅಂದರೆ ಅವರ ಮುಖಾಂತರ ಬಂದದ್ದು. ಆವಾಗ ನಮಗೆ ಜನರ ಆತ ಇರಲಿಲ್ಲ ಆ ಟೈಮಲ್ಲಿ. ಆದರೂ ನಮ್ಮವರೇ ಬೇಕಂದರೆ ಅವರು ಕರೆದ್ರು. ಆಮೇಲೆ ಫಸ್ಟ್ ಟೈಮ್ ಹಸಿರು ಚಾಮರ ಅಂದರೆ ಒಂದು ವರ್ಷ ಬಿಟ್ಟ ಮೇಲೆ ಚಾಮರ ಬರ್ಬಂದಾಯಿತು. ಚಾಮರದ ನಮ್ಮ ಜನ 3 ಜನ ಸಹ ಆಯಿತು. ಅದು ಒಟ್ಟಿಗೆ ನಾವು ವರ್ಷ ವರ್ಷ 3 ಜನ ಬರ್ತಿದ್ದೇವೆ, ಸೇವೆ ಮಾಡ್ತಿದ್ದೇವೆ.
ಓಕೆ, ಉತ್ಸವಾದಿಯ ಸಂದರ್ಭದಲ್ಲಿ ಕಟ್ಟಿಗೆ ಚಾಮರ ಹೊರುವಂಥ ಕೆಲಸವನ್ನು ಮಾಡ್ತೀರಾ. ವೃತ್ತಿಯಲ್ಲಿ ಏನು ಮಾಡ್ಕೊಂಡಿದ್ದೀರಾ?
ವೃತ್ತಿಯಲ್ಲೇ ನಾವು ಅಂದರೆ ಸಾಹಿತ್ಯ ಪುರೋಹಿತರ ಒಟ್ಟಿಗೆ ಓದ್ತಿದ್ದೇನೆ, ಸಾಹಿತ್ಯರಾಜಿ ಅಲ್ಲಿ uppinangady ದೇವಸ್ಥಾನ ಓದ್ತಿದ್ದೇನೆ. ಮತ್ತು ಬೇರೆ ಬೇರೆ ಮನೆಗೆಲ್ಲ ಪೂಜೆಗೆಲ್ಲ ಸಾಹಿತ್ಯರಾಜಿ ಓದ್ತಿದ್ದೇನೆ. ಮತ್ತು ಅಂಗಡಿ ಇದೆ, ಪೇಪರ್ ಅಂಗಡಿ. ಹಾಂ.
ಓಕೆ, ಮಹಾಲಿಂಗೇಶ್ವರ ದೇವರ ಕಾರಣಿಕದ ಬಗ್ಗೆ, ಸನ್ನಿಧಿಯ ಬಗ್ಗೆ ಹೇಳೋದಾದ್ರೆ?
ಸನ್ನಿಧಿ ಬಂದರೆ ಮಿಸ್ಟರ್ ನಮಗೇನು ತೊಂದರೆ ಇರಲಿಲ್ಲ. ದಿನ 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 ಓದ್ತಾ ಇದ್ದೆ. ಮತ್ತು ಇದು ಮಗ ಸಹ ಬರ್ತಾ ಇದ್ದಾನೆ, ಅವ ಸಹ ಇದು ಚಾಮರ ಒಟ್ಟಿಗೆ ಸೇವೆ ಮಾಡ್ತಾ ಇದ್ದಾನೆ ನನ್ನ ಮಗ. ಹ್ಞೂ, ಸವಾರಿ ಒಟ್ಟಿಗೆ.
ಮಹಾಲಿಂಗೇಶ್ವರ ದೇವಸ್ಥಾನದ ಉತ್ಸವದ ಸಂದರ್ಭಡ್ ಈ ಕ್ಷೇತ್ರಕ್ಕೆ ಬತ್ತದ ಕೊಂಬು ಊದುನಂಚಿನ ಕೆಲಸನ ಸುಮಾರು ಒಂಜಿ 30 ವರ್ಷದಿಂಚಿ ಮಂತೊಂದಿಪ್ಪುನಂಚಿನ ವಿಶ್ವನಾಥ್ ಉಲ್ಲೆರು ಬಲೆ ಪಾತಿರ್ಗ. ನಮಸ್ತೆ ಸರ್. ಕೊಂಬು ಊದುನಂಚಿನ ಕೆಲಸನ 30 ವರ್ಷದಿಂಚಿ ಮಂತೊಂದು ಬರೋಂದಿಪ್ಪುನಂಚಿನವು ನೆತ್ತ ಒಂಜಿ ಕೆಲಸದ ಬಗ್ಗೆ ಪನ್ಪುನ ಐತಲ್ಲ ಕೊಂಬು ಊದುನಂಚಿನ.
ಪಂಡ ಚಾ ಒಂಜಿ ದೇವರಿಗೆ ಒಂಜಿ ಚಾಕರಿ ಅದು ಮಂತೊಂದು ಇಪ್ಪು ನಾವು.
ಒಲ್ಪದ ನಿಕ್ಲೆನ ಊರು?
ಮಿತ್ತೂರು ಬಂಡದು.
ಮಿತ್ತೂರು.
ಮಿತ್ತೂರು.
ಪ್ರತಿ ವರ್ಷಲ ಬರ್ತಾರೆ?
ಪ್ರತಿ ವರ್ಷಲ ಧನು ಪೂಜೆಗೆ, ಇಜಂಡ ಖಂಡದ ಕೋರಿಂದ ನೋಲ್ಪ ಅತ್ತು ನನ್ನ ಲಕ್ಷ ದೀಪಗ್, ಶಿವರಾತ್ರಿ ಜಾತ್ರೆಗೆ ಇಂಚ ಬರೋದು. ಪಂಡ ದಿನೋಲಂದು ಇಜ್ಜಿ ಮುಲ್ಪ ಎಂಕ್ಲೆಗ್ ಅಂಚ.
ಉತ್ಸವ ಇಪ್ಪುನಪಗ ನಿಕ್ಲ ಬತ್ತು ಮನ್ಪುನಂಚಿನವು. ಈ ಒಂಜಿ ಕೊಂಬು ಊದುನಂಚಿನವು ಮಸ್ತ್ ಜನ ಮನ್ಪುವೆರು. ಬಟ್ ದೇವಸ್ಥಾನಡ್ ಬತ್ತದ ಮಹಾಲಿಂಗೇಶ್ವರನ ಸನ್ನಿಧಿರು ಕೊಂಬು ಊದುನಂಚ ಕೆಲವರಿಗೆ ಮಾತ್ರ ತಿಕ್ಕುನು. ನಿಕ್ಲೆಗೊಂದು ಎಂಚ ಬತ್ತಿನಂಚ?
ದನ್ನ ದೇವರ ದಯಂದು ಪನೊಳ್ಳೆ ಪಂಡ ಹಿರಿಯಕ್ಲು ಮಂತೊಂದಿತ್ತೇರು, ಏನ ಅಜ್ಜಿಯರು ಮಂತೊಂದಿತ್ತರ ಬೆಲೆನು. ಅಂಚ ಅಜ್ಜಿಯರು ತೀರು ಬೈಕ ಅರೆ ದನ್ನ ದೇವರ ದಯಟೆ ಬತ್ತರಿಂದ ಪನೊಳ್ಳಿ ಇಡೇನು ಅಂಚ.
ಇದು ಕೊಂಬು ಊದುನ ಬೇಲೆ ಅತ್ತಂದೆ ಬೇತೆದಾದ ವೃತ್ತಿ?
ಯಾನ ಇಂಚ ಈ ಕಂಟ್ರಾಕ್ಟ್ ಬೇಲೆ ಪಂಡ ಒಂಜಿ 4 ಜನ ದೀದ್ ಬೇಲೆ ಅಂತಂದುಲ್ಲೆ.
ಓಕೆ, ಇತ್ತೆ ಕೊಂಬು ಊದುನಂಚಿನ ಮಹಾಲಿಂಗೇಶ್ವರ ದೇವಸ್ಥಾನಡ್ ಮಾತ್ರನ ಬೇತೆ ಒಲ ಅಲ್ಲ ಬೇತೆ ಕಡೆ ಪೂರ ಮನ್ಪುವರ?
ಬೇತೆ ಎಂಕಲ್ನ ಗ್ರಾಮಡು ಸನ್ಮುಖ ಸುಬ್ರಹ್ಮಣ್ಯ ಕೋಲ್ಪೆ ದೇವಸ್ಥಾನ, ಐದು ಬುಕ್ಕ ಮುಲು ಪೋಲಿ ನರಸಿಂಹ ಪೋಳ್ಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಉಂಟು, ವೆಂಕಟರಮಣ ದೇವಸ್ಥಾನ, ಅವಳು ಮಂತೊಂದುಲ್ಲೆ. ಅದಕ್ಕೆ ಕಲ್ಲೆಗ ಕಲ್ಲುಟಿ ಕಲ್ಕೊಡ ದೇವಸ್ಥಾನ ಅಂಚ ಮಂತೊಂದುಲ್ಲೆ. ಅಂಚ ಇತ್ಯಾದಿ ಕೆಲವು ದೇವಸ್ಥಾನ ಯಾನ್ ಮಂತೊಂದುಲ್ಲೆ.
ಕೊಂಬು ಊದುನಂಚಿನ ಒಂಜಿ ಸೇವೆಯನ್ನು ದೇವರಿಗೆ ಸಮರ್ಪಣೆ ಮಂತೊಂದಿಪ್ಪುನಂಚಿನವು ದೇವರನ ಬಗ್ಗೆ, ದೇವರನ ಮಹಿಮೆದ ಬಗ್ಗೆ ಒಂದು ಪನ್ಪುನ ಇತ್ತಿನ.
ದೇವರ ದೇವರ ಪಂಡ ಯಾನೋವೇ 10-30 ವರ್ಷ ಇಡೆ ಬರ್ಪುನ వండాನು. ಯಾನ್ ಪಂಡ ಒಂಜಿ ಸಾಮಾನ್ಯ ವ್ಯಕ್ತಿ ಆದ ಇತ್ತದೇನೆ ದಾಲ ಜಂಡ ಎಂಡ ಪಂಡ ಯಾನ್ ಆವು ಮಿತ್ತೂರುಡ್ದು ಯಾನ್ ಇಡೀ ನಡತ್ತೊಂದು ಬತ್ತದ ಸೇವೆ ಅಂತ ನಂಚಿನ ಉಂಡು. ಕಾಸು ಇಜ್ಜಂದೆವರ ಪಂಡ 50 ವಯಸ್ಸಲ್ಲ ಇಜ್ಜಿ. ಐದು ಬುಕ್ಕ ಎಂಕ್ ದೇವ್ರ ದಟ್ಟಿ ಇನಿ ಯಾನ್ ದೇವರು ಎಂಕ್ ಮಸ್ತ್ ಇಂದು ಕೊಡ್ತೇವೆ ಅಂದು ಅಂದು ಇನಿ ಯಾನ್ ಒಂಜಿ ಎಡ್ಡೆ ನಟುಳ್ಳೆ.
ಫ್ಯಾಮಿಲಿ ಪೂರೆಲ್ಲ ಒಟ್ಟಿಗೆ ಬರ್ಪಾರ?
ಬರ್ಪ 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 ಮಾತೆಲ್ಲ.
ಓಕೆ, ಜಾತ್ರೆ ಶುರುವಾಯಿ ನೇರ್ದು ಬುಕ್ಕಲ್ಲ ಪ್ರತಿದಿನ ಎಲ್ಲ ಬರಂದುಲ್ಲಾರ?
ಅಂದ ಅಂದ್ ಅತ್ತ ಅತ್ತ ಅತ್ತು ಸಾಧಾರಣ ಜಾತ್ರೆ 10 ತಾರೀಕಿಗೆ ಶುರುವಾಂಡ ಈರಮಂಗಲ ಪೋಪ ದೇವ್ರನ ಸವರಿನೊಟ್ಟಿಗೆ ಸವರಿ ಪೋಪಿರತ್ತೆ. ಅಪ್ಪ ಸರಾಗ ಎಂಕುಲು ಪೋವೊಂದುಲ್ಲ ದೇವ್ರನೊಟ್ಟಿಗೆ. ಪ್ರತಿದಿನ ಅಲ್ಲ, ಲಾಸ್ಟ್ ಈರಮಂಗಲ ಪೋದು ಅಂಚ 10 10 16 ದಿನ ಆಪುಂಡು ಮುಲ್ಪಣೆ ಜಾತ್ರೆ ಆದ ಕಾರ್ಯಕ್ರಮ ಅಂತ.
Okay sir, thank you so much. ಅಂಚನೆ ಈರ್ನ ಸೇವೆ ಇಂಚನೆ ಮುಂದುವರಿಯೊಂದಿಪ್ಪಡು ದೇವರಿಗೆ ಪಂಡದಕ್ಕೆ ಅನ್ವ. Thank you, thank you. ವೀಕ್ಷಕರೇ, ಒವ್ವೇ ಒಂಜಿ ಶ್ರದ್ಧಾ ಕೇಂದ್ರಡ್ ವೈಭವಡ್ ಜಾತ್ರೋತ್ಸವ ನಡಪುಂಡು, ಒವ್ವೇ ಒಂಜಿ ಶ್ರದ್ಧಾ ಕಾರ್ಯಕ್ರಮಲು ನಡಪುಂಡು ಪನ್ನಗ ಅಲ್ಪ ದೇವಸ್ಥಾನದ ಪಿದೈಡ್ ಕೆಲಸ ಮನ್ಪುನ ಒಂಜಾತಿ ಜನ ಕ್ಲಿಪ್ಪುರು, ಅಂಚನೆ ದೇವಸ್ಥಾನದ ಉಲೈಡ್ ಕೆಲಸ ಮನ್ಪುನ ಒಂಜಾತಿ ಜನ ಕ್ಲಿಪ್ಪುರು. ಆಂಡ ಅಕಲ್ ಏರ್ನಲ ಎದುರುಗು ಬರ್ಪುಜೆರ್, ಅಕ್ಲಾತಿಗೆ ಅಕಲ್ ದೇವರ್ನ ಕೆಲಸಲೇನು ಮಂತೊಂದಿಪ್ಪುರು. ಆಂಡ ಇಂಚಿನ ವ್ಯಕ್ತಿನ ಕ್ಲೆಡಲ ನಮ್ಮ ಪಾತೆರೊಡತೆ. ಎಸ್, ನಮ್ಮ ಒಂಜಿ ಮಹಾಲಿಂಗೇಶ್ವರ ದೇವರನ ಜಾತ್ರೋತ್ಸವದ ಸಂದರ್ಭಡೆ ನಮ್ಮ ಉಲ್ಲ. ಈ ಒಂಜಿ ಜಾತ್ರೋತ್ಸವದ ಸಂದರ್ಭಡ್ ಆದಿಪ್ಪು ಆತನ ಬೇತೆ ಒಂಜಿ ಉತ್ಸವ ನಡಪುನಂಚಿನ ಸಂದರ್ಭಡ್ ದೇವರಿಗೆ ಅರ್ಪಣೆ ಆಪುನಂಚಿನ ಸುವಸ್ತುಲೆನು ವ್ಯವಸ್ಥೆ ಮನ್ಪುನಂಚಿನ ಕೆಲಸನ ಮಂತೊಂದಿಪ್ಪುನಂಚಿನ ಕುಶಲಪ್ಪೆರೆ ಉಲ್ಲೇರ್ನ ಮೊಟ್ಟುಗು ಬಲೆ ಪಾತೆರ್ಗ. ನಮಸ್ತೆ. ದೇವರೆನ ಬೋಡಾಯಿನಂಚಿನ ಸುವಸ್ತುಲೆನು ಸರಿಯಾದ ಜೋಡಣೆ ಮನ್ಪುನಂಚಿನ ಕೆಲಸ ಪೂರ ಇರ್ ಮಂತೊಂದು ಬರೊಂದಿಪ್ಪುನಂಚಿನ ಐನೊಂಜಿ ಅನುಭವನ ಪನ್ಪುನ.
ಅಂಡ 85 ವರ್ಷ ಉಂಡು. 85 ಇಸವಿರ್ದ್ ಬೊಕ್ಕ ಎಣ್ಣ ಎಣ್ಣ ಚಾಕ್ರಿ ಮಂತೊಂದುಲ್ಲೆ ದೇವೆರ್ನ. ಎಂಚಿನ ಬೋಡು ಅಂಚಿನ ಕೊರೊಂದುಲ್ಲ. ಅಂಡ ಇದು ಪರ್ಮನೆಂಟ್ ಮಂತಿಜೆರ್ ದಾನ್ನ ಇತ್ತೆ 4-5 ವರ್ಷ 4 ವರ್ಷ ಪರ್ಮನೆಂಟ್ ಮಂತಾರೆ ಸುಧಾರಣೆ ಬರ್ತದೆ ಜನಗಳಿಗೆ. ಪರ್ಮನೆಂಟ್ ಎಂಕ್ ಪರ್ಮನೆಂಟ್ ಮಂತಿಜೆರ್. ತನ್ನ ಆರ್ನ ಇಚ್ಛೆಡ್ ಆರು ಲಾಸ್ಟ್ ಮುಗಿಯರ ಲಾಸ್ಟ್ ನಮ್ಮ ಪ್ರಾಪಣಾಗ ಲಾಸ್ಟ್ ಆರ್ನ ಮಂತು ಬುಡಿಯರು ದೇವರು. ಆರ್ನಂಜಿ ಸೇವೆ ಮನೊಳಿ ಸೇವೆ ಮಂತಿನ ಒಂಜಿ ಲಾಸ್ಟ್ ಒಂಜಿ ಕೊರ್ಕ ಪಂಡದು ಮಂತು ಬುಡಿಯರು.
ಜಾತ್ರೆ ಬರೊಂದುಂಡು, ಆತನ ಲಕ್ಷ ದೀಪ ಬರೊಂದುಂಡು, ಅಂಚ ಪುರ ಆನಗ ಏತ್ ಬಿಸಿ ಇಪ್ಪುವರ ನಿಕಲೆಂದು?
ಅವು ಪಣೇರ ಆಪುಜಿ ಅಂಡ ಮಾಂತ ಸೇವಸ್ತೆ ಮಾಂತರ ಲೆಪ್ಪು ಇರತ್ತ, ಮಾಂತರ ಲೆಪ್ಪು ಇರತ್ತ. ಉಳ್ಳಾಡಿ ಬಿದ್ದ ಇಬ್ಬರು ಲೆತ್ತೊಂದು ಇಪ್ಪೇರು. ಪೋಡಾಪುಂಡು ಮಣ್ ಪೋಡಾಪುಂಡು ಆಪುಜಿ ಮಣಿಯರ ಆಪುಜಿ. ದೇವರನ ಕೆಲಸ ನಮ್ಮ ಆಪುಜಿಂದ ಪನೇರು ಬಲ್ಲಿ ಎತ್ತು ಒಟ್ಟಿಗೆ ಬೋಡು.
ದೇವಸ್ಥಾನದ ಪಿದೈಡ್ ಕೆಲಸ ಮನ್ಪನಕ್ಲು ಒಂಜಾತಿ ಜನ ಇತ್ತಂಡ ಉಲೈಡ್ ನಿಕಲ್ ಮಂತೊಂದಿಪ್ಪು ನಂಚಿನ ನಿಕಲ್ ಒಂಜಿ ಏತ್ ಜನ ಉಲ್ಲಾರು ದೇವಸ್ಥಾನದ ಉಲೈಡ್ ಏತ್ ಜನ ಅಂತ?
ಅಂಡ ಉಳ್ಳಾಯಿಟ್ ಬಂಡೆ ಬಟನ್ ಹಾಕಲು ಬೊಕ್ಕ ಏನು ಬೇತೆ ಮುಂಜಿ ನಾಲ್ಕು ಜನ ಇಪ್ಪ ಉಳ್ಳಾಯಿಟ್ ಆಂಡ್.
ನಿಕಲ್ ಮೂಜಿ ನಾಲ್ ಜನ ಸೇರೊಂದು ಕೆಲಸ ಅಲ್ಲೇನ ಮಂತೊಂದಿಪ್ಪು?
ಬೇತೆ ಬೇತೆ ಕೆಲಸ ಉಂಟು. ಒರೇ ಒರೇ ಒಂಜೊಂಜಿ ಕೆಲಸ ಅತ್ತು ಬೇತೆ ಬೇತೆ ಕೊಡ್ತಾರೆ. ಅಂಚ ಅದೇ ನಡ್ತೊಂದು ಉಂಡಿತ್ತೆ ದೇವರ ಕಡೆ.
ಓಕೆ, ದೇವರನ್ನ ಕೈತಲೇ ಏತು ಪೊರ್ತಲ ಇಪ್ಪುನಂಚಿ ನಾವು ದೇವರನ ಬಗ್ಗೆ ದೇವರನೊಂಜಿ
ಉಲಾಯಿ ಕ್ಲೀನ್ ಮನ್ಪುನವು ಮಾತ ಕೆಲಸ ಉಲಾಯಿ ಮಂತೊಂದುಂಡು ಅವೇ.
ಓಕೆ, ಇಂಚನೆ ನಿಕ್ಲೊಂಜಿ ಕೆಲಸ ಕಾರ್ಯಲು ದೇವರಿಗೆ ಸಮರ್ಪಣೆ ಯಾವೊಂದು ಇಪ್ಪಡ ಪಂಡ ಎಂಗ್ಲಕ್ಕೆ ನಾನು. Thank you, thank you so much.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.